ನಮಸ್ಕಾರ ಸ್ನೇಹಿತರೆ, ಜಿಂಬಾಬ್ವೆ ವಿರುದ್ಧದ ಮೊದಲ T20 ಪಂದ್ಯಕ್ಕಾಗಿ ಘೋಷಿಸಲಾಯಿತು ಭಾರತದ ಹೊಸ ಓಪನಿಂಗ್ ಜೋಡಿ. ಈ ಇಬ್ಬರು ಆರಂಭಿಕರನ್ನ ನೋಡಿ ನಡುಗುತ್ತಿವೆ ವಿರೋಧಿ ತಂಡಗಳು, ನಿಂತಲ್ಲೇ ಬಾರಿಸುತ್ತಾರೆ ಬಹು ದೊಡ್ಡ ದೊಡ್ಡ ಸಿಕ್ಸರ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿಯನ್ನು. ಅಷ್ಟಕ್ಕೂ ಜಿಂಬಾಬ್ವೆ ವಿರುದ್ಧದ ಮೊದಲ T20 ಪಂದ್ಯದಲ್ಲಿ Team India ತಂಡದ ಪರ ಕಾಣಿಸಿಕೊಳ್ಳಲಿರುವ ಆ ಹೊಸ ಆರಂಭಿಕ ಜೋಡಿಯಾದರೂ ಯಾವುದು? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team India ದ ಅಭಿಮಾನಿಗಳಾಗಿದ್ರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಯುವ ಪಡೆಯನ್ನ ಕಟ್ಟಿಕೊಂಡು ಇದೀಗ Team India ವು ಜಿಂಬಾಬ್ವೆ ಪ್ರವಾಸವನ್ನ ಕೈಗೊಂಡಿದೆ ಸ್ನೇಹಿತರೆ. ನಿಮಗೆಲ್ಲ ತಿಳಿದಿರುವಂತೆ ಭಾರತ ತಂಡವು ಜಿಂಬಾಬ್ವೆ ವಿರುದ್ಧ ಒಟ್ಟು 5 ಪಂದ್ಯಗಳ T20 ಸರಣಿ ಆಡಲಿದೆ. ಈ 5 ಪಂದ್ಯಗಳ T20 ಸರಣಿಯ ಮೊದಲ T20 ಪಂದ್ಯವು ಇದೇ ಜುಲೈ 6ರಂದು ಅಂದರೆ ಬರುವ ಶನಿವಾರ ನಡೆಯಲಿದೆ ಸ್ನೇಹಿತರೆ. ಭಾರತ ಮತ್ತು ಜಿಂಬಾಬ್ವೆ ನಡುವಿನ ಈ ಮೊದಲ T20 ಪಂದ್ಯವು ಭಾರತೀಯ ಕಾಲಮಾನದ ಪ್ರಕಾರ ಸಂಜೆ 4:30ಕ್ಕೆ ಆರಂಭಗೊಳ್ಳಲಿದೆ. ಅಂದಹಾಗೆ ಈ ಪಂದ್ಯವು ಜಿಂಬಾಬ್ವೆಯ ಹರಾರೆ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ನಡೆಯಲಿದೆ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರುವಂತೆ ಬಿಸಿಸಿಐ ಈ ಪ್ರವಾಸಕ್ಕಾಗಿ ಸಂಪೂರ್ಣ ಯುವ ಪಡೆಯನ್ನ ಕಟ್ಟಿದೆ ಸ್ನೇಹಿತರೆ. ನಾಯಕನಾಗಿ Shubham Gill ಕಾಣಿಸಿಕೊಂಡರೆ ಅನೇಕ ಯುವ ಆಟಗಾರರು ಡೆಬ್ಯೂ ಮಾಡುವ ಸಾಧ್ಯತೆಗಳು ದಟ್ಟವಾಗಿವೆ ಬಂಧುಗಳೇ. ಇದರ ನಡುವೆ ಇದೀಗ ಜಿಂಬಾಬ್ವೆ ವಿರುದ್ಧದ ಮೊದಲ T20 ಪಂದ್ಯಕ್ಕಾಗಿ ಭಾರತದ ಹೊಸ ಆರಂಭಿಕ ಜೋಡಿಯನ್ನ ಘೋಷಿಸಲಾಗಿದೆ. ಹಾಗಾದ್ರೆ ಜಿಂಬಾಬ್ವೆ ವಿರುದ್ಧ Team India ತಂಡದ ಪರ ಓಪನರ್ಸ್ ಆಗಿ ಕಾಣಿಸಿಕೊಳ್ಳಲಿರುವ ಆ ಜೋಡಿ ಯಾವುದು ಅಂತ ನೋಡ್ತಾ ಬರುವುದಾದ್ರೆ ಅವರೇ Shubham Gill ಮತ್ತು Abhishek Sharma. ಹೌದು ಸ್ನೇಹಿತರೆ, ಈಗಾಗಲೇ Shubham Gill ಅವರು ತಂಡದ ಕ್ಯಾಪ್ಟನ್ ಆಗಿರುವ ಕಾರಣ ಅವರು ಓಪನರ್ ಆಗಿ ಕಾಣಿಸಿಕೊಳ್ಳಲಿದ್ದಾರೆ. ಅವರ ಜೊತೆ Abhishek Sharma ರವರು ಗುರುತಿಸಿಕೊಳ್ಳಲಿದ್ದಾರೆ. ನಿಮಗೆಲ್ಲ ತಿಳಿದಿರುವಂತೆ Abhishek Sharma ರವರು ಕಳೆದ IPL ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಪರ ಗಮನಾರ್ಹ ಪ್ರದರ್ಶನ ನೀಡಿದ್ದರು. ಕೇವಲ 19 ಎಸೆತಗಳಿಂದ ಆಕರ್ಷಕ ಅರ್ಧಶತಕಗಳನ್ನು ಸಿಡಿಸುವ ಮೂಲಕ ಮೆಚೂರ್ಡ್ ಇನ್ನಿಂಗ್ಸ್ ಅನ್ನ Abhishek Sharma ಆಡಿದ್ದರು ಸ್ನೇಹಿತರೆ. ಇದೀಗ ಅವರಿಗೆ Team India ದಲ್ಲಿ ಅವಕಾಶ ನೀಡಲಾಗಿದ್ದು ಜಿಂಬಾಬ್ವೆ ವಿರುದ್ಧದ ಮೊದಲ T20 ಪಂದ್ಯದಲ್ಲಿ ಅವರು ಓಪನರ್ಸ್ ಆಗಿ ಕಾಣಿಸಿಕೊಳ್ಳಲಿದ್ದಾರೆ. ಅದು ಕೂಡ Shubham Gill ಅವರ ಜೊತೆ ಎನ್ನುವುದು ವಿಶೇಷದ ಸಂಗತಿ. ಹೀಗಾಗಿ ಭಾರತ ಮತ್ತು ಜಿಂಬಾಬ್ವೆ ನಡುವಿನ ಮೊದಲ T20 ಪಂದ್ಯದಲ್ಲಿ Team India ತಂಡದ ಪರ ಆರಂಭಿಕರಾಗಿ Shubham Gill ಮತ್ತು Abhishek Sharma ಆಡುವುದು ಬಹುತೇಕ ಕನ್ಫರ್ಮ್ ಅಂತಾನೆ ಹೇಳಬಹುದು ಸ್ನೇಹಿತರೆ. ನೋಡಿದ್ರಲ್ಲ ಬಂಧುಗಳೇ, ಮೊದಲ T20 ಪಂದ್ಯಕ್ಕಾಗಿ ಭಾರತವು ಯಾವ ಓಪನಿಂಗ್ ಜೋಡಿಯನ್ನ ಘೋಷಿಸಿದೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.